ನಮಸ್ಕಾರ ಸ್ನೇಹಿತರೆ, ಆರ್ ಕೆ ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ. ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ನಾವು Current Affairs class twenty one ಅನ್ನು ಡಿಸ್ಕಸ್ ಮಾಡೋಣ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಫಸ್ಟ್ Current Affairs ಏನಂತ ನೋಡೋಣ. ಇವತ್ತಿನ ಫಸ್ಟ್ Current Affairs ಇದು ಡಿ ಬಿ ಎಸ್ ಬ್ಯಾಂಕಿಗೆ ಸಂಬಂಧಪಟ್ಟಿದೆ. ಅಂದರೆ ಇಲ್ಲಿ ಏಷ್ಯಾದ, ಅಂದರೆ ಅದರಲ್ಲಿಯೂ ಏಷ್ಯಾ ಪೆಸಿಫಿಕ್ ವಲಯದಲ್ಲೇ ಈಗ ಮೊಟ್ಟ ಮೊದಲ ಬಾರಿಗೆ ಆ, ಈ ಒಂದು ಡಿ ಬಿ ಎಸ್ ಬ್ಯಾಂಕ್ ಇದು ವೀಸಾ ಇಂಟೆಲಿಜೆಂಟ್ ಕಾಮರ್ಸ್ ಎಂಬ ಒಂದು ಹೊಸ ತಂತ್ರಜ್ಞಾನವನ್ನು, ಅದರಲ್ಲಿಯೂ ವಿ ಐ ಸಿ ಎಂಬ ಒಂದು ಹೊಸ ತಂತ್ರಜ್ಞಾನವನ್ನು ಈ ಒಂದು ಡಿ ಬಿ ಎಸ್ ಬ್ಯಾಂಕ್ ಇದು ಪರಿಚಯಿಸಿದೆ. ಸೊ ಇದು ಏನಂತ ನೋಡುವುದಾದರೆ, ಈ ಒಂದು ವೀಸಾ ಇಂಟೆಲಿಜೆಂಟ್ ಕಾಮರ್ಸ್ ಅಂದರೆ ವಿ ಐ ಸಿ ಎಂಬ ಹೊಸ ತಂತ್ರಜ್ಞಾನವು ಇದು ಎ ಐ ಆಧಾರಿತ ಪಾವತಿ ವ್ಯವಸ್ಥೆಯನ್ನು, ಅದರಲ್ಲಿ ಡಿಜಿಟಲ್ ಪಾವತಿ ವ್ಯವಸ್ಥೆಯನ್ನು ಇದು ಹೊಂದಿದೆ. ಸೊ ಇದು ಏನಿದು, ಯಾಕೆ ಇಂಪಾರ್ಟೆಂಟ್ ಅಂತ ನೋಡುವುದಾದರೆ, ಈ ಒಂದು Visa Intelligent Commerce V I C ಎಂಬುದು ಇದು ಒಂದು ಎ ಐ ಚಾಲಿತ ಒಂದು ಸ್ಮಾರ್ಟ್ ವ್ಯವಸ್ಥೆಯಾಗಿದೆ. ಅದರಲ್ಲಿಯೂ ಇದು ಗ್ರಾಹಕರ ಖರೀದಿ ಹವ್ಯಾಸಗಳನ್ನು ಅರ್ಥ ಮಾಡಿಕೊಂಡು ಇದು ತಮ್ಮದೇ ಆದ ಒಂದು ಪಾವತಿ ಪ್ರಕ್ರಿಯೆಯನ್ನು ಇದು ಸುಲಭ ಮತ್ತು ಸುರಕ್ಷಿತವಾಗಿ ನಮಗೆ ಒದಗಿಸುತ್ತದೆ. ಹಾಗಾಗಿ ಈ ಒಂದು ವ್ಯವಸ್ಥೆಯನ್ನು ಇದನ್ನು ಏಜೆಂಟ್ ಗ್ರಾಹಕರ ಪರವಾಗಿ ಸುರಕ್ಷಿತವಾಗಿ ಪಾವತಿ ಮಾಡುವ ಒಂದು ಪ್ರಕ್ರಿಯೆಗೊಳಿಸುವ ಒಂದು ಏಜೆಂಟ್ ಆಗಿ ಇದು ಕೆಲಸ ಮಾಡುತ್ತದೆ. ಅಂದರೆ ಇದು ನಮಗೆ ಸಹಾಯ ಮಾಡುತ್ತದೆ. ಇನ್ನು ಈ ಒಂದು ವ್ಯವಸ್ಥೆಯನ್ನು ಎಲ್ಲಿ ನಾವು ಇದನ್ನು ಕಾಣಬಹುದು ಅಂದರೆ, ಇದನ್ನು ಮೊಟ್ಟ ಮೊದಲವಾಗಿ ಇದನ್ನು ಸಿಂಗಾಪುರ್ ಮೂಲದ ಒಂದು ಡಿ ಬಿ ಎಸ್ ಬ್ಯಾಂಕ್ ಈ ಒಂದು ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿರುವುದನ್ನು ನಾವಿಲ್ಲಿ ನೋಡಬಹುದು. ಅದರಲ್ಲಿಯೂ ಏಷ್ಯಾ ಪೆಸಿಫಿಕ್ನ ಮೊದಲ ಬ್ಯಾಂಕ್ ಎಂಬ ಒಂದು ಹೆಗ್ಗಳಿಕೆಗೆ ಪಾತ್ರ ಹೊಂದಿದೆ ಈ ಬ್ಯಾಂಕ್. ಅಂದರೆ ಇದು ಡಿ ಬಿ ಎಸ್ ಬ್ಯಾಂಕ್ ಇದು ಸಿಂಗಾಪುರ್ ಮೂಲದ ಒಂದು ಬ್ಯಾಂಕ್ ಆಗಿದ್ದು, ಇಲ್ಲಿ ಈ ಒಂದು ವೀಸಾ ಇಂಟೆಲಿಜೆಂಟ್ ಕಾಮರ್ಸ್ ಎಂಬ ಒಂದು ತಂತ್ರಜ್ಞಾನವನ್ನು ಈ ಬ್ಯಾಂಕ್ ಅಳವಡಿಸಿಕೊಂಡಿರುವುದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಇನ್ನು ಈ ಒಂದು ವ್ಯವಸ್ಥೆ ಇದು ಡಿ ಬಿ ಎಸ್ ಮತ್ತು ವೀಸಾ ಸೇರಿ ಇದು ಪಾವತಿ ವ್ಯವಸ್ಥೆಯನ್ನು ಇಲ್ಲಿ ಹೆಚ್ಚು ಇಂಟೆಲಿಜೆಂಟ್ ಇಂಟೆಲಿಜೆಂಟ್ ಮಾಡುತ್ತಿದೆ ಅಂತ ನಾವಿಲ್ಲಿ ನೋಡಬಹುದಾಗಿದೆ. ಸೊ ನೆಕ್ಸ್ಟ್ Current Affairs ಈಗ ಆ, ವಿಶ್ವದ ನಂಬರ್ ಒನ್ ಚೆಸ್ ಆಟಗಾರ ಮ್ಯಾಗ್ನಸ್ ಕಾರ್ಲ್ಸನ್ ಅವರು ಈಗ ಸುದ್ದಿಯಲ್ಲಿದ್ದಾರೆ. ಸೊ ಇವರು ಸುದ್ದಿಯಲ್ಲಿರಲು ಕಾರಣ ಏನಂತ ನೋಡುವುದಾದರೆ, ಇಲ್ಲಿ ಇದೇ ಎರಡು ಸಾವಿರದ ಇಪ್ಪತ್ತಾರರ ಆ, ಒಂದು ವರ್ಷದಲ್ಲಿ, ಅಂದರೆ ಈ ವರ್ಷದಲ್ಲಿ ಇಲ್ಲಿ ಜರ್ಮನಿಯ ವೈನಸ್ ಹಾಲ್ನಲ್ಲಿ ಆ, ಈ ಒಂದು ಫಿಡೆ ಚೆಸ್ ಚಾಂಪಿಯನ್ಶಿಪ್ ಆಟ ಒಂದು ನಡೆದಿದ್ದು, ಈ ಒಂದು ಆಟದಲ್ಲಿ ಇಲ್ಲಿ ಫ್ರೀ ಸ್ಟೈಲ್ ಚೆಸ್ ವಿಶ್ವ ಚಾಂಪಿಯನ್ಶಿಪ್ ಪ್ರಶಸ್ತಿಯೊಂದನ್ನು ಈಗ ಈ ಒಂದು ಮ್ಯಾಗ್ನಸ್ ಕಾರ್ಲ್ಸನ್, ಅದರಲ್ಲಿಯೂ ವಿಶ್ವ ನಂಬರ್ ಒನ್ ಚೆಸ್ ಆಟಗಾರರಾದ ಮ್ಯಾಗ್ನಸ್ ಕಾರ್ಲ್ಸನ್ ಅವರು ಈ ಒಂದು ಪ್ರಶಸ್ತಿಯನ್ನು ಈಗ ಗೆದ್ದುಕೊಂಡಿದ್ದಾರೆ. ಸೊ ಈ ಮೂಲಕ ಇವರು ಈ ಒಂದು ಚೆಸ್ ಕ್ರೀಡೆಯಲ್ಲಿ ಇವರು ಒಟ್ಟು ಇಪ್ಪತ್ತೊಂದು ವಿಶ್ವ ಪ್ರಶಸ್ತಿಗಳನ್ನು ಈಗ ಇವರು ಗೆದ್ದಂತಾಗಿದೆ ಅಂತ ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ಈ ಮೂಲಕ ಇವರು ಇಲ್ಲಿ ಈ ಅಮೆರಿಕದ ಪ್ರಬಲ ಆಟಗಾರ ಫ್ಯಾಬಿಯಾನೋ ಕರುವಾನ ಅವರನ್ನು ಸೋಲಿಸುವ ಮೂಲಕ ಈ ಒಂದು ಪ್ರಶಸ್ತಿಯನ್ನು ಗೆದ್ದಿರುವುದನ್ನು ನಾವಿಲ್ಲಿ ಗುರುತಿಸಬಹುದಾಗಿದೆ, ಅಂದರೆ ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಸೊ ಈ ಒಂದು ಫ್ರೀ ಸ್ಟೈಲ್ ಚೆಸ್ ಚಾಂಪಿಯನ್ಶಿಪ್ಪನ್ನು ಈ ಚೆಸ್ ನೈನ್ ಸಿಕ್ಸ್ಟಿ ಅಂತ ಕೂಡ ಗುರುತಿಸಲಾಗಿದೆ ಮತ್ತು ಇಲ್ಲಿ ಫಿಶರ್ ರ್ಯಾಂಡಮ್ ಚೆಸ್ ಅಂತ ಕೂಡ ಇಲ್ಲಿ ಇದನ್ನು ಗುರುತಿಸಲಾಗಿದೆ. ಸೊ ಈ ಒಂದು ಚೆಸ್ ಚಾಂಪಿಯನ್ದಲ್ಲಿ ಅದರಲ್ಲಿ ನಮ್ಮ ಭಾರತದ ಒಂದು ಕ್ರೀಡಾಪಟು ಯಾರು ಭಾಗವಹಿಸಿದ್ದರು ಅಂತ ನೋಡುವುದಾದರೆ, ಈ ಒಂದು ಚೆಸ್ ಚಾಂಪಿಯನ್ಶಿಪ್ನಲ್ಲಿ ನಮ್ಮ ಭಾರತದ ಅರ್ಜುನ್ ಏರಿಗೈಸಿ ಅವರು ಈ ಒಂದು ಟೂರ್ನಿಯಲ್ಲಿ ಭಾಗವಹಿಸಿದ್ದು ಇಲ್ಲಿ ಆರನೇ ಸ್ಥಾನ ಪಡೆದಿದ್ದಾರೆ ಅಂತ ನಾವಿಲ್ಲಿ ತಿಳಿಯತಕ್ಕದ್ದಾಗಿದೆ. ಸೊ ಬನ್ನಿ ಹಾಗಿದ್ರೆ ಈ ಒಂದು ಚೆಸ್ಗೆ ಸಂಬಂಧಪಟ್ಟಂತೆ ನಮ್ಮ ಭಾರತದ ಪಾತ್ರ ಏನು ಅಂತ ನಾವು ತಿಳಿಯುವುದಾದರೆ ತಿಳಿಯತಕ್ಕ ತಿಳಿಯೋಣ. ಅದರಲ್ಲಿಯೂ ನಮ್ಮ ಭಾರತವು ಇಂದು ಅದರಲ್ಲಿಯೂ ಜಗತ್ತಿನಲ್ಲಿಯೇ ಚೆಸ್ ಶಕ್ತಿ ಕೇಂದ್ರ ಅಂತ ಬೆಳೆಯುತ್ತಿರುವುದನ್ನು ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ನೆಕ್ಸ್ಟ್ ಇಲ್ಲಿ ಈ ಒಂದು ಭಾರತದ ಚೆಸ್ ಇತಿಹಾಸದ ಬಗ್ಗೆ ನಾವು ಇಲ್ಲಿ ತಿಳಿಬಹುದಾದರೆ, ಅಂದರೆ ಇಲ್ಲಿ ವಿಶ್ವನಾಥ್ ಆನಂದ್ ಅವರು ನಮ್ಮ ಭಾರತದ ಚೆಸ್ ಇತಿಹಾಸದಲ್ಲಿ ಒಂದು ಗುರುತಿಸಿಕೊಂಡಿದ್ದಾರೆ. ಸೊ ಈ ಮೂಲಕ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿಯೇ ವಿಶ್ವನಾಥ್ ಆನಂದ್ ಅವರು ಈ ಒಂದು ಚೆಸ್ ಆಟದಲ್ಲಿ ಗುರುತಿಸಿಕೊಂಡಿರುವುದನ್ನು ನಾವು ಇಲ್ಲಿ ತಿಳಿಯಬಹುದಾಗಿದೆ. ಸೊ ಈ ಮೂಲಕ ಇವರು ಒಟ್ಟು ಐದು ಬಾರಿ ವಿಶ್ವ ಚಾಂಪಿಯನ್ಶಿಪ್ ಆಗಿದ್ದರು ಅಂತ ನಾವಿಲ್ಲಿ ತಿಳಿಯತಕ್ಕದ್ದಾಗಿದೆ. ಸೊ ಹಾಗಾಗಿಯೇ ಇವರನ್ನು ಭಾರತದ ಮೊದಲ ಗ್ರ್ಯಾಂಡ್ ಮಾಸ್ಟರ್ ಅಂತ ಇಲ್ಲಿ ಗುರುತಿಸಬಹುದಾಗಿದೆ. ಸೊ ಹಾಗಾಗಿಯೇ ಇಂದಿಗೂ ಇವರು ಭಾರತದ ಯುವ ಆಟಗಾರರಿಗೆ ಇಲ್ಲಿ ಇವರ ಮಾರ್ಗದರ್ಶನ ತುಂಬ ಅತ್ಯುತ್ತಮ ಪಾತ್ರ ವಹಿಸುತ್ತಿದೆ ಅಂತ ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ಈ ಮೂಲಕ ಇಲ್ಲಿ ಭಾರತದ ಚೆಸ್ ಇತಿಹಾಸದ ಪಿತಾಮಹ ಅಂತ ಈ ಈ ವಿಶ್ವನಾಥ್ ಆನಂದ್ ಅವರನ್ನು ಇಲ್ಲಿ ಗುರುತಿಸಬಹುದಾಗಿದೆ. ಸೊ ಈ ಮೂಲಕ ಇಲ್ಲಿ ಗುಕೇಶ್ ಡಿ ಅವರನ್ನು ಕೂಡ ಇಲ್ಲಿ ಪ್ರಸ್ತುತ ಈ ಒಂದು ಭಾರತದ ನಂಬರ್ ಒನ್ ಚೆಸ್ ಆಟಗಾರ ಅಂತ ನಾವಿಲ್ಲಿ ಗುರುತಿಸಬಹುದು. ಅದರಲ್ಲಿಯೂ ಇಲ್ಲಿ ವಿಶ್ವದ ಒಂದು ಅಗ್ರಗಣ್ಯ ಅಗ್ರರಲ್ಲಿ ಅಂದರೆ ಅಗ್ರಗಣ್ಯ ವ್ಯಕ್ ವ್ಯಕ್ತಿಗಳಲ್ಲಿ ಈ ಗುಕೇಶ್ ಡಿ ಅವರು ಕೂಡ ಒಬ್ಬರು ಒಬ್ಬರು ಅಂತ ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ವಿಶ್ವದ ಚಾಂಪಿಯನ್ಶಿಪ್ ಅಭ್ಯರ್ಥಿಗಳ ಒಂದು ಟೂರ್ನಿಯಲ್ಲಿ ಗುಕೇಶ್ ಡಿ ಅವರು ಈ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಗೆದ್ದ ಅತಿ ಕಿರಿಯ ಆಟಗಾರರೆಂದು ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ಹಾಗಾಗಿಯೇ ಇವರು ವಿಶ್ವದ ಅಗ್ರಗಣ್ಯ ವ್ಯಕ್ತಿಗಳಲ್ಲಿ, ಅಂದರೆ ಚೆಸ್ ಆಟದಲ್ಲಿ ಗೆದ್ದ ವಿಶ್ವದ ಅಗ್ರಗಣ್ಯ ವ್ಯಕ್ತಿಗಳಲ್ಲಿ ಈ ಗುಕೇಶ್ ಡಿ ಅವರು ಕೂಡ ಒಬ್ಬರು ಅಂತ ನಾವು ಇಲ್ಲಿ ನಮ್ಮ ಭಾರತದ ಮೂಲಕ ಗೆದ್ದ ಒಬ್ಬ ವ್ಯಕ್ತಿ ಅಂತ ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ಇದೇ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜರ್ಮನಿಯ ವೈನ್ಸ್ ಹಾಲ್ನಲ್ಲಿ ಒಂದು ಫ್ರೀ ಸ್ಟೈಲ್ ಚೆಸ್ ಚಾಂಪಿಯನ್ಶಿಪ್ ನಡೆಯಿತು ಅಂತ ನಾನು ಈಗಾಗಲೇ ನಿಮಗೆ ಇನ್ಫಾರ್ಮೇಷನ್ ತಿಳಿಸಿದ್ದೇನೆ. ಸೊ ಈ ಒಂದು ಚೆಸ್ ಚಾಂಪಿಯನ್ಶಿಪ್ನಲ್ಲಿ, ಅಂದರೆ ಫ್ರೀ ಸ್ಟೈಲ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ನಮ್ಮ ಭಾರತ ವತಿಯಿಂದ ಇಲ್ಲಿ ಅರ್ಜುನ್ ಎರಿಗೈಸಿ ಅವರು ಕೂಡ ಭಾಗಿಯಾಗಿದ್ದರು ಅಂತ ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ಪ್ರಸ್ತುತ ಇಲ್ಲಿ ಲೈವ್ ರೇಟಿಂಗ್ನಲ್ಲಿ ವಿಶ್ವದ ಟಾಪ್ ಐದು ಆಟಗಾರರಲ್ಲಿ ಈ ನಮ್ಮ ಭಾರತದ ಅರ್ಜುನ್ ಏರಿಗೈ ಅವರನ್ನು ಕೂಡ ಒಬ್ಬರಾಗಿ ನಾವು ಗುರುತಿಸಬಹುದು. ಸೊ ಈ ಮೂಲಕವೇ ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಫ್ರೀ ಸ್ಟೈಲ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಮ್ಯಾಗ್ನಸ್ ಕಾರ್ಲ್ಸನ್ ವಿರುದ್ಧವೂ ಇವರು ಉತ್ತಮ ಹೋರಾಟ, ಅಂದರೆ ಉತ್ತಮ ಒಂದು ಆಟವನ್ನು ಆಡಿದ್ದರು ಅಂತ ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ಈ ಮೂಲಕ ಇಲ್ಲಿ ಚೆಸ್ ಆಟಗಾರರೆಂದೇ ವಿಶ್ವನಾಥ್ ಆನಂದ್ ಇವರು ಕೂಡ ಚೆಸ್ ಆಟಗಾರರೆಂದು ಗುರುತಿಸಿಕೊಂಡಿದ್ದಾರೆ. ಇನ್ನು ಭಾರತ ವತಿಯಿಂದ ನೆಕ್ಸ್ಟ್ ಇಲ್ಲಿ ಗುಕೇಶ್ ಡಿ ಅವರು ಕೂಡ ಇಲ್ಲಿ ಚೆಸ್ ಆಟಗಾರರೆಂದು ಗುರುತಿಸಿಕೊಂಡಿದ್ದಾರೆ. ಸೊ ನೆಕ್ಸ್ಟ್ ಇಲ್ಲಿ ಅರ್ಜುನ್ ಏರಿಗೈಸಿ ಅವರು ಕೂಡ ಇಲ್ಲಿ ಚೆಸ್ ಆಟಗಾರರೆಂದು ಗುರುತಿಸಿಕೊಂಡಿರುವುದನ್ನು ನಾವು ತಿಳಿಯಬಹುದಾಗಿದೆ. ನೆಕ್ಸ್ಟ್ ಇಲ್ಲಿ ಪ್ರಜ್ಞಾನಂದ್ ಆರ್ ಅವರು ಕೂಡ ಇಲ್ಲಿ ಚೆಸ್ ಆಟದಲ್ಲಿ ಇವರು ಅತ್ಯುತ್ತಮ ಒಂದು ಹೆಸರನ್ನು ಗುರುತಿಸಿಕೊಂಡಿರುವುದನ್ನು ನಾವು ಇಲ್ಲಿ ತಿಳಿಯಬಹುದಾಗಿದೆ. ಸೊ ಇವರು ಚಿಕ್ಕ ವಯಸ್ಸಿನಲ್ಲೇ ಇವರು ಮ್ಯಾಗ್ನಸ್ ಕಾರ್ಲ್ಸನ್ ಅವರನ್ನು ಸೋಲಿಸುವ ಮೂಲಕ ಇವರು ಮ್ಯಾಗ್ನಸ್ ಕಾರ್ಲ್ಸನ್ ಅವರನ್ನು ಸೋಲಿಸುವ ಮೂಲಕ ಜಗತ್ತಿನ ಗಮನ ಸೆಳೆದಿದ್ದರು ಅಂತ ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ಈ ಮೂಲಕವೇ ಇಲ್ಲಿ ಪ್ರಜ್ಞಾನಂದ್ ಆರ್ ಅವರು ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ವಿಶ್ವ ಫೈನಲ್ ಚಾಂಪಿಯನ್ಶಿಪ್ನಲ್ಲಿ ವಿಶ್ವ ಕಪ್ ಫೈನಲ್ ತಲುಪಿ ಇಲ್ಲಿ ಬೆಳ್ಳಿ ಪದಕ ಗೆದ್ದಿರುವುದನ್ನು ನಾವಿಲ್ಲಿ ತಿಳಿಯತಕ್ಕದ್ದಾಗಿದೆ. ಸೊ ಇವರಿಗೆ ಸಂಬಂಧಪಟ್ಟಂತೆ ಇವರ ಸಹೋದರಿ ಆದ ವೈಶಾಲಿ ರಮೇಶ್ ಬಾಬು ಅವರು ಕೂಡ ಇಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದು ನಾವು ಇಲ್ಲಿ ಗುರುತಿಸಬಹುದಾಗಿದೆ, ಅಂದರೆ ತಿಳಿಯತಕ್ಕದ್ದಾಗಿದೆ. ಈ ಮೂಲಕ ಈ ಒಂದು ಚೆಸ್ ಒಂದು ಆಟದಲ್ಲಿ, ಅಂದರೆ ಇಲ್ಲಿ ಈ ಒಂದು ಚೆಸ್ ಆಟದ ಲೋಕದಲ್ಲಿ ಇಬ್ಬರು ಅಣ್ಣ ತಂಗಿ ಇಬ್ಬರು ಜೋಡಿ ಈ ಒಂದು ವಿಶ್ವದ ಮೊದಲ ಆಟದಲ್ಲಿ ಈ ಸಾಧನೆ ಮಾಡಿದ ಒಂದು ವಿಶ್ವದ ಮೊದಲ ಅಣ್ಣ ತಂಗಿ ಜೋಡಿ ಅಂತ ಇವರನ್ನು ಗುರುತಿಸಬಹುದಾಗಿದೆ. ಸೊ ನೆಕ್ಸ್ಟ್ ಇಲ್ಲಿ ವಿದಿತ್ ಗುಜರಾತಿ ಅವರು ಕೂಡ ಇಲ್ಲಿ ಚೆಸ್ ಆಟಗಾರರಾಗಿದ್ದಾರೆ. ನೆಕ್ಸ್ಟ್ ಪೆಂಟಾಲ್ ಹರಿಕೃಷ್ಣ ಅವರು ಕೂಡ ಇಲ್ಲಿ ದಶಕಗಳಿಂದ ಭಾರತದ ಪರವಾಗಿ ಇಲ್ಲಿ ಜಾಗತಿಕ ಮಟ್ಟದಲ್ಲಿ ಆ ಚೆಸ್ ಆಟವನ್ನು ಆಡುತ್ತಿರುವರು ಅಂತ ನಾವಿಲ್ಲಿ ಗುರುತಿಸಬಹುದಾಗಿದೆ. ಸೊ ನೆಕ್ಸ್ಟ್ ಇಲ್ಲಿ ಕೊನೇರು ಹಂಪಿ ಅಂದರೆ ಇಲ್ಲಿ ಮಹಿಳಾ ಚೆಸ್ನಲ್ಲಿ ವಿಶ್ವದ ಅತ್ಯುನ್ನತ ಅತ್ಯುತ್ತಮ ಆಟಗಾರ್ತಿ ಎಂಬ ಒಂದು ಪಾತ್ರಕ್ಕೆ ಈ ಕೊನೇರು ಹಂಪಿ ಅವರು ಕೂಡ ಇಲ್ಲಿ ಪಾತ್ರರಾಗಿದ್ದು ನಾವಿಲ್ಲಿ ಗುರುತಿಸಬಹುದಾಗಿದೆ. ಈ ಮೂಲಕ ಇಲ್ಲಿ ಚೆಸ್ ಒಂದು ಆಟದಲ್ಲಿ ಈ ಕೊನೇರು ಹಂಪಿ ಅವರು ಕೂಡ ನಮ್ಮ ಭಾರತ ವತಿಯಿಂದ ಇಲ್ಲಿ ಗುರುತಿಸಿಕೊಂಡಿರುವುದು ನಾವು ಇಲ್ಲಿ ತಿಳಿಯಬಹುದಾಗಿದೆ. ಸೊ ಈ ಮೂಲಕವೇ ಇಲ್ಲಿ ಚೆಸ್ ಒಲಿಂಪಿಯಾಡ್ನಲ್ಲಿ ಅದರಲ್ಲಿಯೂ ನಮ್ಮ ಭಾರತವು ಈ ಒಂದು ಚೆಸ್ ಒಲಿಂಪಿಯಾಡ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಓಪನ್ ಮತ್ತು ಮಹಿಳಾ ವಿಭಾಗ ಎರಡರಲ್ಲಿಯೂ ಇಲ್ಲಿ ಚಿನ್ನದ ಪದಕ ಗೆದ್ದ ಒಂದು ಇತಿಹಾಸ ಇದೆ ಅಂತ ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ಹಾಗಾಗಿಯೇ ಇಲ್ಲಿ ನಮ್ಮ ಭಾರತವು ಈಗ ಪ್ರಸ್ತುತ ಎಂಬತ್ತಕ್ಕೂ ಹೆಚ್ಚು ಚೆಸ್ ಗ್ರ್ಯಾಂಡ್ ಮಾಸ್ಟರ್ಗಳನ್ನು ಇರುವುದನ್ನು ನಾವು ಇಲ್ಲಿ ಗುರುತಿಸಬಹುದಾಗಿದೆ. ಸೊ ಇನ್ನು ನಾವು ಇಲ್ಲಿ ಅದ ಚೆಸ್ ಇತಿಹಾಸವನ್ನು ನಾವು ತಿಳಿಯುವುದಾದರೆ, ಚೆಸ್ ಆಟದ ಮೂಲ ನಮ್ಮ ಭಾರತದಿಂದಲೇ ಉಗಮಿಸಿದ ಎಂದು ನಾವಿಲ್ಲಿ ತಿಳಿಯಬಹುದಾಗಿದೆ. ಸೊ ಹಾಗಾಗಿ ಇಲ್ಲಿ ಚೆಸ್ ಆಟದ ಮೂಲ ನಮ್ಮ ಭಾರತವೇ. ಅದರಲ್ಲಿಯೂ ಚದುರಂಗ ಎಂಬ ಒಂದು ಆಟದಿಂದ ಈ ಒಂದು ಚೆಸ್ ಆಟವನ್ನು ಗುರುತಿಸಬಹುದಾಗಿದೆ ಅಂತ ನಾವಿಲ್ಲಿ ನಂಬಬಹುದಾಗಿದೆ. ಸೊ ಈ ಮೂಲಕ ಇವತ್ತಿನ ಈ ಒಂದು ಕರೆಂಟ್ ಅಫೇರ್ಸನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಸೊ ಈ ಒಂದು ಕ್ಲಾಸ್ ಬಗ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮಗೆ ತಿಳಿಸುತ್ತಾ, ನೆಕ್ಸ್ಟ್ ಮತ್ತೆ ಕರೆಂಟ್ ಅಫೇರ್ಸ್ಗಳನ್ನು ಈ ಒಂದು ಕ್ಲಾಸ್ನಲ್ಲಿ, ಅಂದರೆ ಈ ಒಂದು ಕ್ಲಾಸ್ ಮೂಲಕ ನಾನು ಮತ್ತೆ ನಿಮಗೆ ಸಿಗುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.